ಹಾಯ್, ನಮಸ್ತೆ. ಇವತ್ತು Kavitha cooking ವರ್ಲ್ಡ್ಸ್ಗೆ ಸ್ವಾಗತ. ಬೆಳಗ್ಗೆನೇ ಎಷ್ಟು ಚೆನ್ನಾಗಿತ್ತು ನೋಡಿ, ಗಿಡಗಳೆಲ್ಲ ಮಳೆ ಬಂದದ್ರಿಂದ ಹಾರಾಡ್ತಾಯಿತ್ತು. ಒಂದು ಸ್ವಲ್ಪ ಗಾಳಿಗೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಈಗ ನಾನು ತಿಂಡಿಗೆ ಟೊಮೆಟೊ ಬಾತ್ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಈ ಟೊಮೆಟೊ ಒಂದು 4 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ ಮತ್ತು ಪಲಾವ್ ಎಲೆ, ಇಲ್ಲಿ ಗರಂ ಮಸಾಲ, ಮೆಣಸಿನ್ಕಾಯಿ ಪೌಡ್ರು ಮತ್ತು ಸ್ವಲ್ಪ ಅರ್ಶಿನದ ಪುಡಿ, ಒಂದು 7-8 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಇಂಚಷ್ಟು ಶುಂಠಿ, ಚಕ್ಕೆ ಲವಂಗ ಪೌಡ್ರು, ಬೆಳ್ಳುಳ್ಳಿ ಮತ್ತು ಅರ್ಧ ಈರುಳ್ಳಿ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರ್ಕೊಂಡಿದ್ದೀನಿ ನಾನು, ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದರೊಳಗಡೆನೆ ಇಷ್ಟನ್ನು ಹಾಕ್ಕೊಂಡು ರುಬ್ಕೊತೀನಿ. ಸಿಂಪಲ್ಲಾಗಿ ಟೊಮೆಟೊ ಬಾತ್ ಮಾಡೋದು ನಾನು ತೋರಿಸ್ತಾ ಇರೋದು. ಹಸಿ ಬಟಾಣಿ ಇದ್ದು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ನಾನು ಚಳಿಗೆ ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಹಾಕೋತಾ ಇದ್ದೀನಿ ಜಾರೊಳಗಡೆ ನಾನು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೆಲ್ಲ ರುಬ್ಕೊತೀನಿ, ಸ್ವಲ್ಪ ತರಿಯಾಗಿ ರುಬ್ಕೊತೀನಿ. ಇದಾದಮೇಲೆ ನಾನು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೇ ನೀರಿತ್ತು ಅದರಲ್ಲಿ ಸ್ವಲ್ಪ ಕಾಯಿಲಿ ಅಂತ ಇಟ್ಟಿದ್ದೀನಿ ಕುಕ್ಕರ್ನ. ಎಣ್ಣೆ ಹಾಕ್ಕೊಂಡಾದಮೇಲೆ ಪಲಾವ್ ಎಲೆ, ಈರುಳ್ಳಿ, ಅದರ ಜೊತೆಗೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು. ಇದಾದ ನಂತರ ನಾನು ಒಂದು 4 ಟೊಮೆಟೊ ಹಚ್ಚಿಟ್ಕೊಂಡಿದ್ನಲ್ಲ, ಒಂದು 3 ಜನಕ್ಕೆ ಆಗುವಷ್ಟು ಮಾಡ್ತಾಯಿರೋದ್ರಿಂದ 4 ಟೊಮೆಟೊ ಹಾಕಿದ್ದೀನಿ. ಈಗ ಅದೇ ಟೊಮೆಟೊ ಹಾಕೋಬಿಡೋಣ. ಈಗ ಅದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅಂದರೆ ಬೇಯಿಸ್ಕೊಬೇಕು, ಎಣ್ಣೆಯಲ್ಲೇ ಬೇಯಿಸ್ಕೊಬೇಕು, ಹಸಿ ಹಸಿ ಇರಬಾರ್ದು ಅಂತ. ಇದಾದಮೇಲೆ ನಾನು ಉಪ್ಪು ಹಾಕ್ಕೊತೀನಿ, ಕಲ್ಲುಪ್ಪೇ ನಾನು ಬಳಸೋದು. ಮತ್ತು ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಯಿತು ಅಂತ ಅಂದ್ಬಿಟ್ಟು. ಇದಕ್ಕೆ ಅರ್ಶಿನದ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ ಹಾಕ್ತಾಯಿದ್ದೀನಿ.
ಇದು ಹಾಕ್ಕೊಂಡ್ಮೇಲೆ ನಾನು ಅಷ್ಟೊತ್ತಿಗೆ ಅಕ್ಕಿ ರೆಡಿ ಮಾಡ್ಕೊತೀನಿ. ಅಕ್ಕಿ ನಾನು ಇದು ರೇಷನ್ ಅಕ್ಕಿನೇ ಹಾಕ್ತಾಯಿದ್ದೀನಿ. ಅನ್ನ ಚೆನ್ನಾಗಿ ಆಗ್ತೈತಿ ಇದು. ಸಣ್ಣ ಸಣ್ಣ ಅನ್ನದ ಥರನೇ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ರೇಷನ್ ಅಕ್ಕಿನೇ ಹಾಕ್ತಾಯಿದ್ದೀನಿ. ಟೊಮೆಟೊ ಬಾತ್ಗೆ ಚೆನ್ನಾಗಿರ್ತದೆ ಅದು. ಸಣ್ಣ ಅಕ್ಕಿ ಅನ್ನೋ ಥರನೇ ಆಗ್ತಾಯಿತ್ತದು. ಈಗ ರುಬ್ಕೊಂಡಿರೋ ಮಸಾಲೆ ಹಾಕೋತಾಯಿದ್ದೀನಿ. ಇದನ್ನು ಎಣ್ಣೆಲಿ ಮಸಾಲೆನೂ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ಎಣ್ಣೆ ಅಂಶ ಎಲ್ಲ ಬಿಡುತ್ತಲ್ಲ, ಆಗ ನಾನು ಅದಕ್ಕೆ ಅದೇ ನೀರು ಹಾಕ್ತೀನಿ. ಅಳತೆಗೆ ನೀರು ಹಾಕ್ಕೊಬಿಡ್ಬೇಕು ಈಗ ನಾನು. ಇದೊಂದು ಮಳ್ಳು ಬರುವಷ್ಟರಲ್ಲಿ ನಾನು ಅಕ್ಕಿ ತೊಳ್ಕೊಂಬರ್ತೀನಿ. ನೋಡಿ ಇಲ್ಲಿ ಮಳ್ತಾ ಇದೆಯಲ್ಲ, ಈಗ ಮಳ್ಳಬೇಕಾದ್ರೆ ತೊಳೆದಿರೋ ಅಕ್ಕಿನ ಹಾಕೋತಾಯಿದ್ದೀನಿ ನಾನು. ಇದಾದ ನಂತರ ಒಂದೆರಡು ರೌಂಡು ಚೆನ್ನಾಗಿ ತಿರುಗಿಬಿಟ್ಟು ಮುಚ್ಚಿಡ್ತೀನಿ. ಮುಚ್ಚಿಟ್ಟಾದಮೇಲೆ ಒಂದು ಕೂಗು ಬಂದರೆ ಸಾಕು, ಆ ಬಿಸಿನಲ್ಲೇ ಪೊಂಗುತ್ತೆ ಅದು. ತುಂಬಾ ಚೆನ್ನಾಗಿರ್ತದೆ, ಬಿಸಿಗೆ ಮಾಡ್ಕೊಂಡು ತಿನ್ನಿ ಒಂದು ಸಲ. ರುಚಿಯಾದ ಟೊಮೆಟೊ ಬಾತು ರೆಡಿ. ಬಿಸಿ ಬಿಸಿ tomato rice. Thank you for watching.